ಅಡಿಬೈಲು ಜಾತ್ರೆ ಮುನ್ನೆಚ್ಚರಿಕೆಗೆ ಕ್ರಮ: ಸಿಮೆಂಟ್ ಮಂಜು. ಆಲೂರು: ಅಡಿಬೈಲು ಶ್ರೀ ರಂಗನಾಥಸ್ವಾಮಿ ದೇವಾಲಯಕ್ಕೆ ಸಂಪರ್ಕ ಕಲ್ಪಿಸುವ 1.6 ಕಿಲೋಮೀಟರ್ ರಸ್ತೆ ದುರಸ್ತಿ ಕಾಮಗಾರಿಗೆ 15 ದಿನಗಳಲ್ಲಿ ಭೂಮಿ ಪೂಜೆ ನೆರವೇರಿಸಲಾಗುವುದು ಎಂದು ಶಾಸಕ ಸಿಮೆಂಟ್ ಮಂಜು ತಿಳಿಸಿದರು. ಜ. 31 ಮತ್ತು ಫೆ.1ರಂದು ಅಡಿಬೈಲು ಶ್ರೀ ರಂಗನಾಥಸ್ವಾಮಿ ದೇವರ ಜಾತ್ರೆ ನಡೆಯುವ ಅಂಗವಾಗಿ ದೇವಸ್ಥಾನದಲ್ಲಿ ಏರ್ಪಡಿಸಲಾಗಿದ್ದ ಪೂರ್ವಭಾವಿ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಚನ್ನಾಪುರದಿಂದ ದೇವಸ್ಥಾನದವರೆಗೆ ರಸ್ತೆ ಅಭಿವೃದ್ಧಿಗೆ 1 ಕೋಟಿ ರೂ. ಮೀಸಲಿಡಲಾಗಿದೆ. ಮುಂದಿನ 10 ದಿನಗಳಲ್ಲಿ ಜಾತ್ರೆ ಪ್ರಾರಂಭವಾಗುವುದರಿಂದ ಜಾತ್ರೆ ಮುಗಿದ ತಕ್ಷಣ ಕಾಮಗಾರಿ ಆರಂಭಿಸಲಾಗುವುದು. ತಕ್ಷಣಕ್ಕೆ ಗುಂಡಿಗಳನ್ನು ಸಮ ಮಾಡಿ ನೀರು ಹಾಕಿ, ರಸ್ತೆಗೆ ಚಾಚಿರುವ ಗಿಡಗಂಟೆಗಳನ್ನು ತೆರವು ಮಾಡಿ ವಾಹನಗಳು, ಜನಸಾಮಾನ್ಯರು ಓಡಾಡಲು ಅನುಕೂಲ ಕಲ್ಪಿಸಲು ಪ್ರಾಥಮಿಕ ಹಂತದ ಕಾಮಗಾರಿ ಮಾಡಲಾಗುವುದು. ಜಾತ್ರೆ ದಿನ ಎರಡು ಟ್ಯಾಂಕ್ ನೀರನ್ನು ಸಂಗ್ರಹಿಸಿಕೊಂಡು ಆಗಾಗ ಸಿಂಪಡಿಸಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಅಡಿಬೈಲು ಗ್ರಾಮದ ವ್ಯಾಪ್ತಿಯು ಕಾಡಾನೆಗಳ ಹಾವಳಿ ಪ್ರದೇಶವಾಗಿರುವುದರಿಂದ, ಜಾತ್ರೆ ಪ್ರಾರಂಭವಾಗುವ ಮುನ್ನ 4 ದಿನಗಳಿಂದ ಜಾತ್ರೆ ಮುಗಿಯುವವರೆಗೂ ಅರಣ್ಯ ಇಲಾಖೆ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ತಂಡ ಸ್ಥಳದಲ್ಲಿದ್ದು ರಕ್ಷಣೆ ನೀಡಬೇಕು. ಪೊಲೀಸ್ ಇಲಾಖೆ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಬೇಕು. ಜಾತ್ರೆ ನಡೆಯುವ ಜನವರಿ 31ರಂದು ಭರತೂರು ಹೊಳೆ ಬಳಿ ಮತ್ತು ಫೆಬ್ರವರಿ 1ರಂದು ಬೆಟ್ಟದ ಮೇಲೆ ಭಕ್ತರ ಆರೋಗ್ಯ ಹಿತಕ್ಕಾಗಿ ಆಂಬ್ಯುಲೆನ್ಸ್ ಸದಾ ಸನ್ನದ್ಧರಾಗಿರಬೇಕು. ಸ್ಥಳೀಯ ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಭಕ್ತರಿಗೆ ಒದಗಿಸುವ ಇತರೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಮುಂದಾಗುವಂತೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಸೂಚಿಸಿದರು. ಸಮೀಪದಲ್ಲಿರುವ ಪಾರ್ವತಮ್ಮ ದೇವರ ಬೆಟ್ಟಕ್ಕೂ ಸಹ ಇದೇ ರೀತಿ ಸೌಕರ್ಯಗಳನ್ನು ಒದಗಿಸಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸುಬ್ರಹ್ಮಣ್ಯ, ಪೊಲೀಸ್ ಇನ್ಸ್ಪೆಕ್ಟರ್ ಮೋಹನರೆಡ್ಡಿ, ವಕೀಲ ಕೆಎನ್ ಮಹೇಂದ್ರ, ಪಿಡಿಒ ಸಣ್ಣಪ್ಪ, ಲೋಕೋಪಯೋಗಿ ಇಂಜಿನಿಯರ್ಗಳಾದ ಮಧು, ಶಶಿಧರ್, ಭಾನುಮತಿ, ಅರ್ಚಕರಾದ ಎಜೆ ನಾರಾಯಣ, ಲಕ್ಷ್ಮೀನಾರಾಯಣ, ಕೃಷ್ಣಮೂರ್ತಿ, ಲೋಕೇಶ, ಶಾಂತರಾಜು, ಪುರುಷೋತ್ತಮ್, ಪ್ರಕಾಶ್, ನಾಗರಾಜು, ಸಮಿತಿ ಸದಸ್ಯರು, ಭಕ್ತಾದಿಗಳು ಹಾಜರಿದ್ದರು. ಫೋಟೋ ಕ್ಯಾಪ್ಟನ್ಸ್ ಆಲೂರು ತಾಲೂಕು ಅಡಿಬೈಲು ಶ್ರೀ ರಂಗನಾಥ ಸ್ವಾಮಿ ದೇವರ ಜಾತ್ರೆ ಪೂರ್ವಭಾವಿ ಸಭೆ ಅಧ್ಯಕ್ಷತೆ ವಹಿಸಿ ಶಾಸಕ ಸಿಮೆಂಟ್ ಮಂಜು ಮಾತನಾಡಿದರು. ಸುಬ್ರಹ್ಮಣ್ಯ, ಮೋಹನ್ ರೆಡ್ಡಿ ಉಪಸ್ಥಿತರಿದ್ದರು.
ಕಾರಗೋಡು ಪಂಚಾಯಿತಿ ವ್ಯಾಪ್ತಿಯ ಆಲೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಅಡಿಬೈಲು ರಂಗನಾಥ ಸ್ವಾಮಿ ಅಂತೇಳಿದರೆ ಈ ಭಾಗದ ಆರಾಧ್ಯ ದೈವ.
ಲಕ್ಷಾಂತರ ಜನಕ್ಕೆ ಒಂದು ರೀತಿಯಲ್ಲಿ ಮನೆ ದೇವರು. ವರ್ಷ ವರ್ಷವೂ ಕೂಡ ಈ ವರ್ಷದಂತೆಯೇ ಜಾತ್ರಾ ಮಹೋತ್ಸವ 1ನೇ ತಾರೀಕಿಗೆ ಬೆಟ್ಟದ ಮೇಲೆ, ಅದೇ ರೀತಿಯಲ್ಲಿ ಬರ್ತೂರಲ್ಲಿ 31ನೇ ತಾರೀಕಿಗೆ. ಈ ಭಾಗದಲ್ಲಿ ಇತಿಹಾಸ ಪ್ರಸಿದ್ಧ ಜಾತ್ರೆ ಸಾವಿರಾರು ವರ್ಷಗಳಿಂದ ನಡ್ಕೊ ಬಂದಿರತಕ್ಕಂಥದ್ದು. ಈ ಜಾತ್ರೆಯನ್ನು ಈ ವರ್ಷವೂ ಕೂಡ ಅತ್ಯಂತ ಅದ್ಧೂರಿಯಾಗಿ, ಅತ್ಯಂತ ಯಶಸ್ವಿಯಾಗಿ ಆಗಬೇಕು ಅಂತಕ್ಕಂಥ ಹಿತದೃಷ್ಟಿಯಿಂದ ಅಧಿಕಾರಿಗಳ ಜೊತೆ ಬಂದು ಅವರು ಯಾವ್ಯಾವ ಜವಾಬ್ದಾರಿಗಳನ್ನ ತಗೋಬೇಕು ಮತ್ತು ಏನೆಲ್ಲ ಈ ಜಾತ್ರೆಗೆ ಸಂಬಂಧಪಟ್ಟಂಗೆ ಏನು ಕಾರ್ಯಕ್ರಮಗಳಾಗಬೇಕು, ಈ ನಿಟ್ಟಿನಲ್ಲಿ ಬಂದು ಇವ್ರ ಜೊತೆ ಕೂತ್ಕೊಂಡು ಒಂದು ಸಭೆಯನ್ನು ಮಾಡಿದ್ದೀವಿ. ಅವರವರ ಇಲಾಖೆಗೆ ಸಂಬಂಧಪಟ್ಟಂಗೆ ಆರೋಗ್ಯ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಕಾರ್ಯನಿರ್ವಹಣಾಧಿಕಾರಿಗಳಿರ್ಬೋದು, ಎಲ್ಲ ಅವರವ್ರ ಇಲಾಖೆಗೆ ಸಂಬಂಧಪಟ್ಟಂಗೆ ಅವ್ರ ಜವಾಬ್ದಾರಿಗಳನ್ನ ಕೊಟ್ಟಿದ್ದೀವಿ. ಅವ್ರ ವ್ಯಾಪ್ತಿ ಒಳಗೆ ಜಾತ್ರೆ ಯಶಸ್ವಿಯಾಗೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಸೇರಿ ಕೆಲಸವನ್ನು ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿದ್ದೀನಿ. ಓಕೆ.